ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style. ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಶಿವಪ್ಪನ ಪ್ರಸಾದ, ದೇವಸ್ಥಾನದಲ್ಲಿ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕು ಅಂತವೆ. ಇವತ್ತಿನ ಕಂಪ್ಲೀಟ್ ವ್ಲಾಗ್ ಬಂದುಬಿಟ್ಟು ಶಿವರಾತ್ರಿ ಹಬ್ಬದ ಸ್ಪೆಷಲ್ ಬೈರಾಪುರದ ಜಾತ್ರೆ ಆಗಿರುತ್ತೆ. ಕೆಂಡ ತುಳಿತಾ ಇದ್ದಾವೆ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮೂರ ಪಕ್ಕ ಬೈರಾಪುರ ಅಂತ ಹೇಳಿ ಒಂದು ಊರಿದೆ. ಅಲ್ಲಿ ಪ್ರತಿ ಮಹಾಶಿವರಾತ್ರಿಗೆ ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡ್ತವೆ, ಇಡೀ ಊರಿಗೆ ಊಟ ಹಾಕ್ತವೆ. ಸೊ ಹಾಗಾಗಿ ನಾವು ಫ್ಯಾಮಿಲಿ ಎಲ್ಲ ಹೋಗಬೇಕು ಅಂತ ಹೇಳಿ ಹೊರಟಿದ್ದೀವಿ. ಈ ತಾತ ಮೊಮ್ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ನಮ್ಮ ಅಪ್ಪಾಜಿಗೆ ಮಕ್ಕಳು ಅಂದರೆ ಮೊದಲಿಂದನೂ ಇಷ್ಟ. ಇನ್ನು ಅವ್ರ ಮೊಮ್ಮಗಳು ಅಂದರೆ ಕೇಳಬೇಕಾ, ತುಂಬ ಆಟ ಆಡಿಸ್ತಾ ಇದ್ವು ಚೆನ್ನಾಗಿ. ನನ್ನ ಮಗಳನ್ನ ರೆಡಿ ಮಾಡಿ ಅಪ್ಪಾಜಿಗೆ ಕೊಟ್ಟು ಆ ತಾತ ಮೊಮ್ಮಗಳು ಆಟ ಆಡಲಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಪ್ರಿಪೇರ್ ಆಗೋದಿತ್ತು, ಪ್ರಿಪೇರ್ ಆಗ್ತಾಯಿದ್ದೆ. ಆ್ಯಂಡ್ ನಮ್ಮಮ್ಮ ನೋಡಿ ಇಲ್ಲಿ ಅವರೇ ಬೆಳೆದಿರೋವಂತಹ ಹೂವು ತುಂಬ ಜೋಪಾನ ಮಾಡಿ ಡೈಲಿ ನೀರೆಲ್ಲ ಹಾಕಿ ಹೂ ಬೆಳೀತವೆ. ಸೊ ಅದೇ ಹೂವನ್ನ ಹೂ ಮಾಡ್ಕೊಳ್ಳೋಕ್ಕೆ ಕಟ್ಕೊಟ್ರು. ಎಲ್ಲ ಮುಗಿಸ್ಕೊಂಡು ಸಂಜೆ ನೈಟ್ 8 ಗಂಟೆ ಆಗಿತ್ತು, ಸಂಜೆನೂ ಅಲ್ಲ. ಅಲ್ಲಿ 9 ಗಂಟೆಯಿಂದ ಅನ್ನದಾನ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪ್ರತಿ ವರ್ಷ ಹೋಗ್ತಾಯಿದ್ವಿ. ಲಾಸ್ಟ್ ಇಯರ್ ನಾನು ಪ್ರೆಗ್ನೆಂಟ್ ಇದ್ದೆ, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಸೊ ಈ ವರ್ಷ ಮಿಸ್ ಮಾಡಬಾರ್ದು, ಹೇಗೂ ಪಾಪುನೂ ಇದೆ, ಕರ್ಕೊಂಡು ಹೋದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಪಾಪು ಜೊತೆ ಹೋಗಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ದೇವ್ರ ದರ್ಶನ ಎಲ್ಲ ಆಯಿತು. ಫುಲ್ಲು ನಾವು ಊರಿಗೆ ಎಂಟ್ರಿ ಆದ ತಕ್ಷಣ ಫುಲ್ಲು ಲೈಟಿಂಗ್ಸು, ಪಟಾಕಿ ಎಲ್ಲ ಹೊಡಿತಾ ಇದ್ವು. ಪಟಾಕಿ ಹೊಡಿಬಾರ್ದು ಅಂತ ಅಂತವೆ. ನಾನಂತೂ ಯಾವತ್ತೂ ಪಟಾಕಿ ಹೊಡೆದಿಲ್ಲ. ಆಲ್ಮೋಸ್ಟ್ ಒಂದು 5 to 6 years ಆಯಿತು ಪಟಾಕಿ ಹೊಡಿಯೋದು ಬಿಟ್ಟು, ಪಟಾಕಿ ಹೊಡೆದಿಲ್ಲ. ಬಟ್ ನೋಡ್ತೀನಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಹಾಗಾಗಿ. ಸೊ ಗಾಡಿಗಳೆಲ್ಲ ನಿಲ್ಸೋಕ್ಕೆ ಜಾಗ ಇರಲಿಲ್ಲ. ಸ್ಟಾರ್ಟಿಂಗ್ ಜಾಗ ಇತ್ತು, ಆಮೇಲೆ ಬರಬೇಕಾದ್ರೆ ಜಾಗ ಸಾಲಲ್ಲ. ಯಾಕೆಂದರೆ 9 ಗಂಟೆಗೆ ಸ್ಟಾರ್ಟ್ ಮಾಡಿ 11:30ವರೆಗೂ ಊಟ ಕೊಡ್ತೇವೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ ಅಂತ ಹೇಳಿಬಿಟ್ಟು ಜಾಗ ಎಲ್ಲ ಹುಡುಕೊಂಡು ಗಾಡಿ ನಿಲ್ಲಿಸೋಷ್ಟರೊಳಗೆ ಲೇಟ್ ಆಯಿತು. ಬೈರಾಪುರದಲ್ಲಿ ಭೈರವೇಶ್ವರ ಸ್ವಾಮಿ ಅಂತ ಹೇಳಿಬಿಟ್ಟು, ಸೊ ಫೈನಲಿ ನಾವು ಕಾರ್ ನಿಲ್ಲಿಸಿ ನಡ್ಕೊಂಡ್ಬಂದ್ವಿ. ಜಾಗ ಸಿಗಲಿಲ್ಲ ಅದು, ಯಾಕೆಂದರೆ ತುಂಬ ವೆಹಿಕಲ್ಸ್ ಓಡಾಡ್ತಾ ಇರುತ್ತಲ್ವ, ಹಾಗಾಗಿ ನೋಡ್ಕೊಂಡು ಗಾಡಿ ನಿಲ್ಲಿಸ್ಬೇಕಾಗುತ್ತೆ. ಮೊದಲೆಲ್ಲ ನಾಟಕ ಎಲ್ಲ ಮಾಡೋರು. ನಾನಂತೂ ಯಾವತ್ತೂ ನಾಟಕಗಳು ನೋಡಿದ ನೆನಪಿಲ್ಲ, ನೋಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ನೆನಪಿಲ್ಲ, ನೋಡಿರ್ಬೋದು ಅಂದ್ಕೊತೀನಿ. ಬಟ್ ನಮ್ಮಮ್ಮಂದು ಒಂದು ಇನ್ಸಿಡೆಂಟ್ ಇದೆ, ನಾಟಕ ನೋಡೋಕ್ಕೋಗಿ ತುಂಬ ನಿದ್ದೆ ಬಂದು ಅಲ್ಲಲ್ಲೇ ಮಲ್ಕೊಬಿಡೋರಂತೆ, ಅದೊಂದು ಕೇಳಿದ್ದೀನಿ. ಬಟ್ ನಾನು ಯಾವತ್ತೂ ನೋಡಿಲ್ಲ. ಸೊ ನೋಡೋಣ, ಫ್ಯೂಚರಲ್ಲಿ ಯಾವಾಗಲಾದರೂ ನಾಟಕ ನೋಡೋ ಅಂಥ ಚಾನ್ಸ್ ಸಿಗುತ್ತಾ ಅಂತ ಹೇಳಿಬಿಟ್ಟು. ಪಾಪು ಬೇರೆ ಇದ್ಲು. ಈ ಟೈಮಲ್ಲಿ ತುಂಬ ಚಳಿ ಇತ್ತು, ಹಾಗಾಗಿ ಜಾಸ್ತಿ ಹೊತ್ತಿರೋಕ್ಕಾಗಲ್ಲ. ಹಾಗಾಗಿ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಬಂದ್ವಿ.
ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ನಾವು ಲಾಸ್ಟ್ ಇಯರೆಲ್ಲ, ಅದು ಲಾಸ್ಟ್ ಇಯರು ಹೋದಾಗ ಸಿಕ್ಕಾಪಟ್ಟೆ ಜನ ಇದ್ದರು. ಇದುವರೆಗೂ ನಾನು ಒಂದ್ಸಲನೂ ಕೆಂಡ ತುಳಿದಿಲ್ಲ, ಬಟ್ ಮೂವೀಸಲ್ಲೆಲ್ಲ ನೋಡಿದ್ದೆ. ಡೈರೆಕ್ಟಾಗಿ ಲಾಸ್ಟ್ ಇಯರೇ ನೋಡಿದ್ದು. ಸೊ ತುಂಬ ಜನ ಕೆಂಡ ತುಳಿತಾ ಇದ್ವು. ಅವ್ರ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನು ಅಂದ್ಕೊಂಡು ನಿಜ ಆಗುತ್ತೆ, ಒಳ್ಳೇದಾಗುತ್ತೆ ಅಂದ್ಕೊಂಡು ಏನೋ ಕೆಂಡ ತುಳಿತಾ ಇದ್ವು. ನಾವು ಬಂದಮೇಲೆ ಯಾರೋ ಗಂಡ ಹೆಂಡತಿ ಇಬ್ಬರು ಬಿದ್ದುಬಿಟ್ರಂತೆ, ಮೈಯೆಲ್ಲ ಸುಟ್ಟೋಯ್ತು ಅಂತ ಹೇಳ್ತಾ ಇದ್ರು. ನಾನಂತೂ ನೋಡಲಿಲ್ಲ, ಹಾಗಾಗಿ ಭಯ. ನಾವು ಮೂವಿಲೆಲ್ಲ ನೋಡಿದ್ದೆ ಕೆಂಡ ತುಳಿಯೋದು, ಇಲ್ಲಿ ಡೈರೆಕ್ಟಾಗಿ ನೋಡಿ ಸ್ವಲ್ಪ ಭಯ ಆಯಿತು. ತುಂಬ ಅಂದರೆ ತುಂಬ ಜನ ಇದ್ದರು. ಈ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಈ ವರ್ಷನೇ ಸ್ವಲ್ಪ ಜನ ಕಮ್ಮಿ, ಹೋದ ವರ್ಷ ಸಿಕ್ಕಾಪಟ್ಟೆ ಜನ ಇದ್ವು ಅಂತ ಹೇಳಿಬಿಟ್ಟು. ನನಗೇನೋ ಜನ ಜಾಸ್ತಿನೇ ಅನ್ನಿಸ್ತವೆ. ನೋಡಿ ಎಷ್ಟು ಜನ, ಎಲ್ಲಿವರೆಗೂ ನೋಡಿದ್ರು ಅಲ್ಲಿವರೆಗೂ ಜನನೇ ಕಾಣಿಸ್ತಾ ಇದ್ದಾವೆ, ಅಷ್ಟು ಜನ ಇದ್ದರು. ಹರಕೆ ಎಲ್ಲ ಹೊತ್ಕೊಂಡಿರ್ತವೆ ಅಲ್ವಾ, ತುಪ್ಪದ ಆರತಿ ಬೆಳಗ್ತೀವಿ ಅಥವಾ ಟಮಟದ ಆರತಿ ಬೆಳಗ್ತೀವಿ ಅಂತ ಅದೆಲ್ಲ ಇಟ್ಕೊಂಡು ಹೆಂಗಸರೆಲ್ಲ ಬಂದಿದ್ದರು. ಸ್ವಲ್ಪ ಹೊತ್ತು ನಿಂತ್ಕೊಂಡು ಕೆಂಡ ತುಳಿಯೋದೆಲ್ಲ ನೋಡಿ ಅದಾದಮೇಲೆ ನಾವು ಊಟಕ್ಕೆ ಅಂತ ಹೇಳಿ ಹೋದ್ವಿ. ಕ್ಯೂ ಅಲ್ಲಿ ನಿಂತ್ಕೋಬೇಕಾಗತ್ತೆ. ಬಟ್ ಅದೃಷ್ಟ ಇದ್ದಂಗೆ ಅಪ್ಪಾಜಿ ಹೋಗಿ ಬೇಗ ಇದು ಮಾಡಿದ್ರಿಂದ ನಮಗೆ ಫಸ್ಟ್ನೇ ಹಂತಿಲೇ ಊಟಕ್ಕೆ ಸಿಕ್ತು. ಊಟಕ್ಕೂ ಅಷ್ಟೇ, ನಾವು ಹೋಗೋ ಅಷ್ಟರೊಳಗೆ ಇಷ್ಟೊಂದು ಜನ ಕೂತ್ಬಿಟ್ಟಿದ್ರು, ಜಾಗನೇ ಇರಲಿಲ್ಲ. ಕೆಲವೊಬ್ರು ಏನು ಮಾಡಿದರು ಅಂತ ಹೇಳಿದ್ರೆ, ಅವ್ರ ಫ್ಯಾಮಿಲಿಲಿ ಯಾರಾದ್ರು ಬರಬೇಕಲ್ವ, ಹಂಗೆ ಚೇರ್ ಬಿಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಮೇಲೊಂದು, ಒಂದ್ರ ಮೇಲೆ ಒಂದು ಚೇರ್ ಹಾಕ್ಕೊಂಡು ಎರಡೆರಡು ಮೂರು ಮೂರು ಚೇರ್ ಹಾಕ್ಕೊಂಡು ಕೂತಿದ್ರು. ಸೊ ನಮ್ಮ ಮನೆಯವರು ಹೇಗೇಗೋ ಮಾಡಿ ಇಸ್ಕೊಂಬಂದರು, ಅಪ್ಪಾಜಿ ಒಂದು ಇಸ್ಕೊಬಂದರು. ಸೊ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕು ಅಂತವೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಪ್ರಸಾದ ಎಲ್ಲ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಇಯರ್ ಪ್ರಸಾದ ಸೂಪರಾಗಿತ್ತು, ಈ ವರ್ಷವೂ ಚೆನ್ನಾಗಿತ್ತು. ಬಟ್ ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ನನಗನ್ಸುತ್ತೆ. ಯಾವುದೇ ಒಂದು ಟೆಂಪಲ್ ಆಗಲಿ ಏನೇ ಆಗಲಿ, ನನಗೂ ನಮ್ಮಮ್ಮಂಗೂ ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈಗ ನಾವು ಪುರದಮ್ಮ ಟೆಂಪಲ್ಗೆ ಹೋದರೆ ಯಾರಾದರೂ ಕರೆದು ಪ್ರಸಾದ ಕೊಡಲಿ ಅಂತ ಕೇಳ್ಕೊತಾ ಇರ್ತೀವಿ. ಹಾಗೆ ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಒಂದು ರೌಂಡ್ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು,
ಲಕ್ಕಿ ಅಡ್ಡೆ ಅಂತ ಹೇಳ್ತಾವಲ್ಲ, ಇದರಲ್ಲಿ ನುಸುಳಿದ್ರೆ ಒಳ್ಳೇದಾಗುತ್ತೆ ಅಂತವೆ. ಹಾಗಾಗಿ ನಮ್ಮ ಮನೆಯವರು ಪಾಪುನ ಕರ್ಕೊಂಡು 3 ಸಲ ನುಸುಳಿದ್ರು. ನಾನು ಅವ್ರದ್ದು ವೀಡಿಯೋ ಮಾಡಿಕೊಂಡೆ, ಬಟ್ ಅವ್ರು ನಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಪಾಪುನ ಎತ್ಕೊಂಡಿದ್ವಲ್ವ ಹಾಗಾಗಿ. ಅದಾದಮೇಲೆ ಅಪ್ಪಾಜಿ ಅಮ್ಮ ಕರ್ಕೊಂಡೋಗಿ ಪಾಪುನ ಮತ್ತೆ ಇನ್ನೊಂದ್ಸಲ ಪಲ್ಲಕ್ಕಿ ಅಥವಾ ಎಲ್ಲ ನುಸ್ಕೊಂಡು ದೇವರೆಲ್ಲ ತೋರಿಸ್ಕೊಂಡು ಕರ್ಕೊಬಂದರು. ಅಜ್ಜಿ ತಾತ ಅಂದರೆ ಅಷ್ಟೇ ಪ್ರೀತಿ ಇರುತ್ತೆ ಅಲ್ವಾ, ನಮ್ಮಮ್ಮ ಆಗಿರ್ಬೋದು ಮತ್ತು ಅಪ್ಪಾಜಿ ಅಮ್ಮ ಆಗಿರ್ಬೋದು,
ಮೊಮ್ಮಕ್ಕಳು ಅಂದರೆ ಎಲ್ಲರಿಗೂ ಪ್ರೀತಿ ಇರುತ್ತೆ. ಆಮೇಲೆ ದೇವಸ್ಥಾನದಲ್ಲಿ ಮುಂದಿನ ಪೂಜೆಗಳೆಲ್ಲ ಮುಗಿಸಿದ್ವು.
ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.